ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆತ್ಮೀಯ ಶರಣ ಬಂಧುಗಳೇ, ಇಲ್ಲಿವರೆಗೆ ಇಷ್ಟೆಲ್ಲ ಕಾರ್ಯದ ಒತ್ತಡ ಮಧ್ಯನೂ ಅಪ್ಪೂರು ಅಂಬಿಗರ ಚೌಡಯ್ಯನ ಜಯಂತಿ ಮಾಡಿ ಆಶೀರ್ವಚನ ಮಾಡಿದ್ದಕ್ಕೆ ಪೂಜ್ಯರಿಗೆ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು. ಅದೇ ರೀತಿ ನಮ್ಮೆಲ್ಲರಿಗೂ ಪೋಸ್ಟ್ ಮ್ಯಾ ನಿವೃತ್ತ ಪೋಸ್ಟ್ ಮ್ಯಾನ್ ಆಗಿರ್ತಕ್ಕಂಥ ಪ್ರತಾಪ್ ಸಿಂಗ್ ಠಾಕೂರ್ ಇವರು ಹಲ್ಸಿದವರು. ಪ್ರತಿ ಇಲ್ಲಿ ಏನೇ ಬಂದರೂ ಪೋಸ್ಟ್ ಅನ್ನ ತಂದುಕೊಡೋರೆ ನಮ್ಮ ಪ್ರತಾಪ್ ಸಿಂಗ್ ಠಾಕೂರ್ ಅವರು. ಮೊನ್ನೆ ನಿವೃತ್ತಿ ಇತ್ತು, ನಮ್ಗೆ ಹೋಗ್ಲಿಕ್ಕಾಗಿಲ್ಲ. ಅಪ್ಪವ್ರು ಇಲ್ಲೇ ಕರೆದು ಅವ್ರಿಗೆ ಸನ್ಮಾನ ಮಾಡಬೇಕು, ಆಶೀರ್ವದಿಸ್ಬೇಕಂತ ಹೇಳಿ ಈಗ ಪೂಜ್ಯರು ಅವರನ್ನ ಆಶೀರ್ವದಿಸ್ತಾ ಇದ್ದಾರೆ. ಅವರ ಆಯುಷ್ಯ ಆರೋಗ್ಯ ಅವರಿಗೆ ಬಸವಾದಿ ಶರಣರು ಕೊಟ್ಟು ಅವ್ರಿಗೆ ಹೆಚ್ಚಿನ ಕಾರ್ಯ ಇನ್ನೂ ಸಮಾಜಮುಖಿ ಅವರು ಮಾಡ್ಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಜೈ ಗುರು ಬಸವೇಶ ಹರ ಹರ ಮಹಾದೇವ್.
Sundar claps go.
ಈಗ ಕೊನೆಯದಾಗಿ ಮಹಾಮಂಗಲ ಆಗ್ತದೆ. ಎಲ್ಲರೂ ಕೂತ್ಕೋರಿ, ಯಾರು ಅಲ್ಲದೆ ಯಾರು ದಯವಿಟ್ಟು ಹೇಳ್ಬೇಡ್ರಿ, ಎಲ್ಲರೂ ಕೂಡ್ರಿ. ಕಾರ್ಯಕ್ರಮ ಶಿಸ್ತನ್ನ ತಂದು ಕೊಡ್ಲಿಕ್ಕೆ ಎಲ್ಲ ನೀವೇ ಕಾರಣೀಕರ್ತರಿದ್ರಿ, ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿಕೊಂಡು ವೀರ ಗಣಾಚಾರಿ.